ಅಂತ ಅವ್ರು ಕೇಳ್ತಾ ಇದ್ದೀನಿ. ಪ್ರಧಾನ ಕಾರ್ಯದರ್ಶಿಗಳು ಕಾರ್ಯನಿರತ ಪತ್ರಕರ್ತರ ಸಂಘದ ಕೆ ಲಕ್ಷ್ಮಣ್ ಅವರು ಸಹ ವೇದಿಕೆ ಮೇಲೆ ಬರ್ಬೇಕಂತ ಅವ್ರನ್ನ ಕೇಳ್ತಾ ಇದ್ದೀನಿ. ಅದೇ ರೀತಿ ರಾಜ್ಯ ಸಮಿತಿ ಸದಸ್ಯರು ಕಾರ್ಯನಿರತ ಪತ್ರಕರ್ತರ ಸಂಘದ ಪಿ ವೆಂಕಟ ನಾಯಕ್ ಅವರು ಸಹ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ತಾ ಇದ್ದೀನಿ.
ಕುರುವೇಂದ್ರ ಪ್ರಸಾದ್ ಅವರಿಗೆ ಸುರೇಶ್ ಶಮನ್ ಅವರು ಹೂವನ್ನು ಕೊಡುವ ಮೂಲಕ ಹಾಗೂ ಶಾಲನ್ನ ಹಾಕೋದ್ರ ಮೂಲಕ ಹೃದಯಪೂರ್ವಕವಾಗಿ ಸ್ವಾಗತಿಸಿದ್ದಾರೆ. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರುವಂತಹ ಪಿ ಸತ್ಯನಾಥ್, ಜಿಲ್ಲಾ ಅಧ್ಯಕ್ಷರು, ಕಾರ್ಯನಿರತ ಪತ್ರಕರ್ತರ ಸಂಘ ವಿಜಯನಗರ ಜಿಲ್ಲಾ, ಇವರಿಗೆ ಮಂಜು ಅವರು ಜಿ ನ್ಯೂಸ್ ಅವರು ಬಂದು ಪುಷ್ಪವನ್ನು ಕೊಡುವ ಮೂಲಕ ಸ್ವಾಗತಿಸಬೇಕು ಕೇಳ್ಕೊಳ್ತಾರೆ. ಹಾಗೆಯೇ ಪುಸ್ತಕ ಕುರಿತು ಡಾಕ್ಟರ್ ಅಮರೇಶ್ ಬಿಬ್ರೋಡಿ ಸರ್ ಅವರು, ನಿವೃತ್ತ ಪ್ರಾಧ್ಯಾಪಕರು, ಕನ್ನಡ ವಿಶ್ವವಿದ್ಯಾಲಯ, ಅವರು ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಧನಂಜಯ್ ಪಿ ಎಚ್ ಎಸ್ ಅವರು ಪುಷ್ಪವನ್ನು ಕೊಡುವ ಮೂಲಕ ಹಾಗೂ ಶಾಲನ್ನ ಹಾಕೋದ್ರ ಮೂಲಕ ಹೃದಯಪೂರ್ವಕವಾಗಿ ಸ್ವಾಗತ ಕೋರಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ. ಹಾಗೆಯೇ ಈ ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸಿರುವಂತಹ H N S Imam G Niyaji ಅವರು, ಅಧ್ಯಕ್ಷರು, ಹೊಸಪೇಟೆ ನಗರಾಭಿವೃದ್ಧಿ ಪ್ರಾಧಿಕಾರ, ಇವರಿಗೂ ಕೂಡ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೊಡ್ತೇವೆ. ಸ್ವಾಮಿಯವರು ಅವರಿಗೆ ಪುಷ್ಪವನ್ನು ಕೊಡೋದ್ರ ಮೂಲಕ ಸ್ವಾಗತ ಕೋರಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆಯೇ ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯನಿರತ ಪತ್ರಕರ್ತರ ಸಂಘದ ಆ, ಪ್ರಧಾನ ಕಾರ್ಯದರ್ಶಿ ಕೆ ಲಕ್ಷ್ಮಣ ಅವರು ಕೂಡ ಈ ಕಾರ್ಯಕ್ರಮದ ರಾಜ್ಯ ಸಮಿತಿ ಸದಸ್ಯರು, ಕಾರ್ಯನಿರತ ಪತ್ರಕರ್ತರ ಸಂಘ ಭೀಮಾ ನಾಯ್ಕ ಅವರು ಬಂದು ಭೀಮನಾಯ್ಕ ಅವರು ಬಂದು ಪುಷ್ಪವನ್ನು ಕೊಡೋದ್ರ ಮೂಲಕ ಸ್ವಾಗತವನ್ನು ಕೋರ್ಬೇಕಂತ ಎಂ ಜಮ್ಮಯ್ಯ ನಾಯ್ಕ ಅವರಿಗೆ ಸಂಜಯ್ ಅವರು ಆ ಪುಷ್ಪವನ್ನು ಕೊಡೋದ್ರ ಮೂಲಕ ಹಾಗೆಯೇ ಶಾಲನ್ನ ಹಾಕೋದ್ರ ಮೂಲಕ ಸ್ವಾಗತ ಕೋರ್ಬೇಕು. ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನು ಆಡುವಂತಹ ಈ ಕರ್ಣಾಂಬುದಿ ಸಂಚಾಲಕರು, ಸೌಹಾರ್ದ ಕರ್ನಾಟಕ, ಇವರಿಗೆ ನಾಗೇಶ್ ದತ್ತ ಸರ್ ಅವರು ಪುಷ್ಪವನ್ನು ಕೊಡೋದ್ರ ಮೂಲಕ ಸ್ವಾಗತ.
Combination sir.
ಈ ಕಾರ್ಯಕ್ರಮಕ್ಕೆ ಪತ್ರಕರ್ತರು ಹಾಗೇನೆ ಮಾಧ್ಯಮ ಮಿತ್ರರೆಲ್ಲರೂ ಕೂಡ ಬಂದಿದ್ದಾರೆ. ಒಂದು ವಿಶೇಷ ಏನಂದ್ರೆ, ಈ ಕಾರ್ಯಕ್ರಮ ನಡೀತಾ ಇದೆ ಅಂತ ವಿಷಯ ತಿಳ್ಕೊಂಡು ಆ ದೂರದ ಚಿತ್ರದುರ್ಗದ ಆ Rudresh kotenadu ಅವರು ಕೂಡ ಇದನ್ನು ಛಾಯಾಗ್ರಹಣ ಮಾಡಿ ಲೈವ್ ಕೊಟ್ಟಿದ್ದಾರೆ. ಆ ಎಲ್ಲರೂ ಕೂಡ ಆ, Rudresh kotenadu ಅದನ್ನು ಕೂಡ ನೋಡಬಹುದಾಗಿದೆ. ಆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ಆ, ಆ, ಸ್ವಾಗತ ಕೊಡ್ತಾ ನನ್ನ ಸ್ವಾಗತ ಕಾರ್ಯಕ್ರಮ.
ಭಾರತ ಸಮಾನತೆಯ ಸ್ನೇಹಿತ ಅನ್ನುವಂತ ಈ ಒಂದು ಪುಸ್ತಕವನ್ನ ಬರಗೂರು ರಾಮಚಂದ್ರಪ್ಪನವರು ಈ ಪುಸ್ತಕವನ್ನು ಬರೆದಿದ್ದಾರೆ. ಇಡೀ ರಾಜ್ಯದ ಒಟ್ಟು ಇಪ್ಪತ್ಮೂರು ಕಡೆಗಳಲ್ಲಿ ಈ ಕಾರ್ಯಕ್ರಮ ಏಕಕಾಲಕ್ಕೆ ಇದನ್ನ ಜನಾರ್ಪಣೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಸೌಹಾರ್ದ ಕರ್ನಾಟಕದ ಭಾರತ ಸಮಾನತೆಯ ಸ್ನೇಹಿತ ಅನ್ನುವಂಥ ಈ ಒಂದು ಪುಸ್ತಕವನ್ನ ಬರಗೂರು ರಾಮಚಂದ್ರಪ್ಪನವರು ಈ.
ಇನ್ನೇನೋ ತೆಗಿತೀವಿ, ಅದು ತಾತ್ಕಾಲಿಕವಾದದ್ದೇ ಹೊರತು ಈ ಭಾರತದಲ್ಲಿ ಅದು ನಾಶವಾಗುವುದಕ್ಕೆ ಸಾಧ್ಯ ಇಲ್ಲ. ಒಂದಿಲ್ಲದ ಒಂದೇ. ಇವತ್ತು ನಾವು ತಪ್ಪು ಹೆಜ್ಜೆ ಇಟ್ಟಿರ್ಬೋದು, ಅವರ ಕೈಗೆ ಏನು ಅಧಿಕಾರವನ್ನು ಕೊಟ್ಟು, ಆದರೆ ಬಹಳ ಬೇಗ ನಾವು ಮನವರಿಕೆ ಆಗ್ತಾ ಇದ್ದೀವಿ ಅಂತ ಕೂಡ ಅನಿಸ್ತದೆ. ವಿವೇಕಾನಂದರು ಅವರು ಅವರನ್ನ ಹಿಡಿದು ಬಿಟ್ಟಿದ್ದಾರೆ ವೈದಿಕರು, ಆದರೆ ಅವರ ಹೇಳಿರುವ ಅತ್ಯುತ್ತಮವಾದ ಮಾತುಗಳನ್ನು ಅವರು ಮುಚ್ಚಿಟ್ಟಿದ್ದಾರೆ. ಏನು, ಪ್ರಪಂಚದ ಯಾವ ಧರ್ಮವೂ ಹಿಂದೂ ಧರ್ಮದಷ್ಟು ಭವ್ಯವಾಣಿಯಲ್ಲಿ ಮನುಷ್ಯನ ಘನತೆಯನ್ನು ಬೋಧಿಸುವುದಿಲ್ಲ ಅನ್ನೋ ಒಂದು ಮಾತನ್ನು ಹೇಳ್ತಾನೆ. ಪ್ರಪಂಚದ ಯಾವ ಧರ್ಮವೂ ಹಿಂದೂ ಧರ್ಮದಷ್ಟು ಭವ್ಯವಾಣಿಯಲ್ಲಿ ಮನುಷ್ಯನ ಘನತೆಯನ್ನು ಬೋಧಿಸುವುದಿಲ್ಲ. ಇವತ್ತು ಆಳುವವರು ಈ ಮಾತನ್ನ, ವಿವೇಕಾನಂದರ ಮಾತನ್ನ ಮನಗಾಣಬೇಕು. ಅದನ್ನು ಇನ್ನೊಂದು ಹೇಳ್ತಾರೆ ಅಲ್ಲೇ ಪಕ್ಕ, ಪ್ರಪಂಚದ ಯಾವ ಧರ್ಮವೂ ದೀನ ದಲಿತರ ಕುತ್ತಿಗೆಯನ್ನು ಹಿಂದೂ ಧರ್ಮದಷ್ಟು ಕ್ರೂರವಾಗಿ ತುಳಿದವರಿಲ್ಲ ಅನ್ನುವ ಮಾತನ್ನು ಕೂಡ ವಿವೇಕಾನಂದ ಹೇಳಿದ್ದಾನೆ ಅನ್ನೋದು ಬರಗೂರು ರಾಮಚಂದ್ರ ಕೋಟ್ ಮಾಡ್ತಾರೆ. ಹೀಗೆ ತಪ್ಪು ಧರ್ಮದ್ದಲ್ಲ, ತಪ್ಪು ಧರ್ಮದ್ದಲ್ಲ, ಧರ್ಮದ ವಕ್ತಾರರ ತಪ್ಪು ಅದು. ಹಾಗಾಗಿ ಈ ಧರ್ಮದ ವಕ್ತಾರರಿದ್ದಾರಲ್ವಾ, ಅವರು ಪುರೋಹಿತರಾಗಿರ್ಬೋದು, ಶರಣರಾಗಿರ್ಬೋದು, ಅಲ್ಲರೂ ಅವರು ಮಾಡಿರುವಂತಹ ಈ ಈ ಈ ಮೂಲಭೂತವಾದ ಅನ್ನೋದಿದೆಯಲ್ಲ, ಇದನ್ನ ಸಾಮಾನ್ಯರಾದ ನಾವು ನಾವು ಅದನ್ನ ದಿನನಿತ್ಯವೂ ಕಳೀತಾ ಇದ್ದೀವಿ. ಆದರೆ ಚುನಾವಣೆ ಎನ್ನುವ ಈ ಒಂದು ಒಂದು ಮಾಯಾವಿ ದಿನಗಳಲ್ಲಿ ನಾವು ಏನೋ ಒಂದು ಕಡೆ ಮೋಸ ಹೋಗ್ತಾ ಇದ್ದೀವಿ ಅಂತ. ಈ ಸೌಹಾರ್ದತೆನ ಎಷ್ಟು ಊರುಗಳಲ್ಲಿ ಜಾತ್ರೆಗಳು ಕೊಪ್ಪಳದಲ್ಲಿ ನೋಡ್ತಾ ಇದ್ದೀವಲ್ಲ, ಪಕ್ಕ ಇದೆ. ಅಲ್ಲಿ ಯಾವ ಜಾತಿ, ಯಾವ್ದಾದ್ರು ಒಂದು ಜಾತಿ ಇದೆನಾ? ಇಲ್ಲಿ ಗಾಳೆಮ್ಮ ಗುಡಿಯಲ್ಲಿ ಪ್ರತಿ ಶುಕ್ರವಾರ ಮಂಗಳವಾರ ಹೋದ್ರೆ ಕೂತ್ಕೊಂಡು ಅವ್ರು ದೇವ್ರ ಗುಡಿಗೆ ಹೋಗೋದು ಕಡಿಮೆ, ಅಲ್ಲಿ ಕುಂತ್ಕೊಂಡೇ ಅಡಿಗೆ ಮಾಡ್ತಾರೆ, ಅಲ್ಲಿ ಇದ್ದವ್ರು ಕರೀತಾರೆ, ಊಟ ಮಾಡ್ತಾರೆ, ಸಂತೋಷ ಪಡ್ತಾರೆ. ಸುಖ ಅದು, ಅದು ಧರ್ಮದ ಸುಖ ನಮ್ಮದು. ಆ ಥರದ ಪರಂಪರೆ ನಮ್ಮ ಭಾರತದ್ದು ಮತ್ತು ನಮ್ಮ ಕನ್ನಡದ್ದು. ವಚನಕಾರರು ಹೇಳಿದರು ಮತ್ತು ಈ ದಾಸರು ಕೂಡ ಹೇಳಿದರು, ಎಲ್ಲಾ ಕವಿಗಳು ಹೇಳಿದರು, ಮಾನವೀಯತೆ ಸಾಹಿತ್ಯದ ಅಂತಿಮ ಫಲಿತಾಂಶ ಅದು. ಸಾಹಿತ್ಯ ಓದುವವರು ಮಾನವೀಯತೆ ಉಳ್ಳವರಾಗಬೇಕು. ಆದರೆ ಅದನ್ನು ಕೆಡಿಸುವವರಿದ್ದಾರೆ. ಅದಕ್ಕೆ ದನಿ ಕೊಡದೆ ನಾವು ನಮ್ಮ ದನಿಗೆ ನಾವು ಮತ್ತೆ ವಾಪಸ್ ಹೋಗ್ಬೇಕು. ಒಂದು ಐದು ನಿಮಿಷ ನಮ್ಮ ನಮ್ಮ ಧ್ಯಾನವನ್ನ, ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ಏನಾಗ್ತಾ ಇದೆ ಅಂತ ಅನ್ನುವುದನ್ನ ಯೋಚನೆ ಮಾಡಿದಾಗ ಎದೆಯ ದನಿಗಿಂತ ಮಿಗಿಲು ಯಾವ ಧರ್ಮವೂ ಇಲ್ಲ, ಶಾಸ್ತ್ರವೂ ಇಲ್ಲ. ಹಾಗಾಗಿ ನಾವು ಆತಂಕದಲ್ಲಿದ್ದೀವಿ. ಆದರೆ ನಮ್ಮೊಳಗಿನ ಈ ಸೌಹಾರ್ದತೆ ಅದು ಅದಕ್ಕೊಂದು ಒಂದು ಧೂಳ ಕುಂತಿರ್ಬೋದು. ಅದಕ್ಕೆ ಆ ಧೂಳ ಕುಂತದ್ದನ್ನು ನಾವು ಜಾಡಿಸಿದ್ರೆ ಮತ್ತೆ ಅದು ಕನ್ನಡಿ ಹಾಗೆ ಹೊಳೆಯುವುದಕ್ಕೆ ಶುರು ಮಾಡ್ತದೆ. ಪ್ರತಿಯೊಬ್ಬರು ನಾವು ಇದನ್ನು ಮಾಡಬೇಕಾಗಿದೆ. ಅದಕ್ಕೆ ಮುಂದಾಗೋಣ. ಮತ್ತು ಈ ಥರ ಬರಗೂರು ರಾಮಚಂದ್ರಪ್ಪನವರ ಈ ಚಿಕ್ಕ ಐತಲ್ಲ, ಇದು ಹೈಸ್ಕೂಲಿಗೆ ಪಠ್ಯವಾಗಿಡಬೇಕು, ಕಾಲೇಜಿಗೂ ಪಠ್ಯವಾಗಿಡಬೇಕು, ಎಲ್ಲರಿಗೂ ಪಠ್ಯವಾಗಿಡಬೇಕು. ಮತ್ತೆ ನಮ್ಮ ಮಹಿಳೆಯರು ಮಹಿಳೆಯರಿದ್ದಾರಲ್ಲ, ಅವರ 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 ಮನಸ್ಸು ತಾಯ್ತನ ಅಂತ ಬರೀತಾರೆ ಬ ಬರಗೂರವರು. ಅವರಲ್ಲಿ ಎಂದೂ ಈ ಮಾನವೀಯತೆ ನಶಿಸಿ ಹೋಗುವುದಕ್ಕೆ ಸಾಧ್ಯ ಇಲ್ಲ. ಹಾಳಾದ ಧಾರಾವಾಹಿಗಳನ್ನು ನೋಡಿ ಏನೇನೋ ಆಗಿದ್ದಾರೆ. ಆದರೆ ಅವುಗಳನ್ನು ನೋಡೋದು ಬಿಟ್ಟರೆ ಅವ್ರು ಸೀರಿಯಲ್ ಮಾಡಲಿ, ನೋಡೋಣ ಹೇಗೆ ಮಾಡ್ತಾರೆ. ಆದ್ರೆ ಮ ಒಬ್ಬ ಮಹಿಳೆ ಇನ್ನೊಬ್ಬ ಮಹಿಳೆನ ಆ ರೀತಿ ಕ್ರೌರ್ಯದಿಂದ ನೋಡುವ ಸಮಾಜ ಐತೇನ್ರಿ ಇಲ್ಲಿ? ಅಲ್ಲ, ಯಾಕಾದ್ರೂ ಅದನ್ನು ತೆಗೆದು ಕೆಡಿಸ್ತಾರೆ ಅಂತ ಮನಸ್ಸು ನಮ್ಮ ಜನತೆ. ಅದಕ್ಕೆ ಹೇಳೋದು ನಾವು ನಾವು ಪಾನ ನಿಷೇಧ ಮಾಡ್ರಿ ಅಂತ ಸರ್ಕಾರ ಒತ್ತಾಯ ಮಾಡ್ಬೇಕಿಲ್ಲ. ನಾವು ಕುಡಿಯೋದು ಬಿಟ್ರೆ ಮುಗೀತು. ಅದು ನೋಡೋದು ಬಿಟ್ರೆ ಅವ್ರು ಮರುದಿನನೇ ಬದಲಾಗ್ತಾರೆ. ಹಾಗಾಗಿ ಈ ಗುಣವನ್ನ ನಾವು ಬೆಳೆಸಿಕೊಳ್ಳೋಣ ಅಂತ ಹೇಳಿ ಇಲ್ಲಿ ನನ್ನ ಕರೆಸಿ ನಾಲ್ಕು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತು.
ಇಲ್ಲಿಯವರೆಗೂ ಆ, ಸೌಹಾರ್ಧ ಭಾರತ ಸಮಾನತೆಯ ಸ್ನೇಹಿತರ ಪುಸ್ತಕದ ಕುರಿತು ಬಹಳ ಅರ್ಥಪೂರ್ಣವಾಗಿ ಮತ್ತು ನಮ್ಮೆಲ್ಲರನ್ನೂ ಸಹ ಪುಸ್ತಕವನ್ನ ಕೊಂಡು ಓದಲಿಕ್ಕೆ ಪ್ರೇರಣೆ ಪ್ರೇರೇಪಿಸಿದಂತಹ ಡಾಕ್ಟರ್ ಅಮರೇಶ್ ನುಲಗೋಣಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಸಹ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಪುಸ್ತಕಗಳು ನಮ್ಮ ಹಿಂದ್ಗಡೆ ತಿರುಕಪ್ಪ ಮತ್ತು ಅವರ ಸಂಗಡದ ಜೊತೆಗೆ ಇರ್ತವೆ. ಅದರ ಮುಖ ಬೆಲೆ ನೂರು ರೂಪಾಯಿ ಇರುತ್ತೆ. ಆದ್ರೆ ಇವತ್ತಿನ ದಿನ ನಾವು ಫಿಫ್ಟಿ ಪರ್ಸೆಂಟೇಜ್
ಡಿಸ್ಕೌಂಟ್ ಅನ್ನ ಕೊಡ್ತಾ ಇದ್ದೀವಿ. ಹಾಗಾಗಿ ಐವತ್ತು ರೂಪಾಯಿಗಳಿಗೆ ಆ ಪುಸ್ತಕ ಸಿಗ್ತಾ ಇದೆ. ದಯವಿಟ್ಟು ಎಲ್ಲರೂ ಅದನ್ನ ಕೊಂಡು ಓದ್ಬೇಕಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರೂ ಸಹ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಮತ್ತು ಬಹಳ ಮುಖ್ಯವಾಗಿ ನಮ್ಮ ವೇದಿಕೆ ಮೇಲೆ ಪತ್ರಕರ್ತರಾದಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಆ, ನಮ್ಮ ಕೆ ಲಕ್ಷ್ಮಣ್ ರವರು ರವರಿಗೆ ಆ, ನಮ್ಮ ಎಲ್ಲರ ಪರವಾಗಿ ಅವರಿಗೆ ಸನ್ಮಾನಿಸಬೇಕಂತ ನಾವು ಕೇಳ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯ ಮಾಧ್ಯಮ ಅಕಾಡೆಮಿಯ ಪ್ರಶಸ್ತಿ ಅವರಿಗೆ ಲಭಿಸಿದೆ. ಹಾಗಾಗಿ ಅವರನ್ನ ಈ ವೇದಿಕೆಯಲ್ಲಿ ನಾವು ಸನ್ಮಾನಿಸ್ ಸನ್ಮಾನಿಸ್ತಾ ಇದ್ದೇವೆ. ಈ ವಿಚಾರ ಕುರಿತು ಸುರೇಶ್ ಅವರು ಒಂದೆರಡು ಮಾತುಗಳನ್ನ ಹೇಳ್ತಾರೆ ಅವ್ರ ಬಗ್ಗೆ.
ಸರ್, ಅವರ ಪರಿಚಯನ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಪತ್ರಿಕೆ ಯಾವಾಗ ಪ್ರಾರಂಭ ಮಾಡಿದ್ರು ಅವತ್ತಿಂದ ಸ್ಟಿಲ್ ನಾವು ಇವತ್ತು ಬೆಳಿಗ್ಗೆವರೆಗೂ ಕೂಡ ಮನೆ ಮನೆಗೆ ಹೋಗಿ ಪೇಪರ್ನ ಹಾಕಿ ಬರ್ತಾರೆ ಬರ್ತಾರೆ ದಿನ ಕೂಡ. ಜೊತೆಗೆ ಪತ್ರಿಕೆ ಏಜೆಂಟ್ ಕೂಡ. ಅದ್ರ ಜೊತೆಗೆ ಈ ಭಾಗದ ರೈತರ ಸಮಸ್ಯೆಗಳಿಗೆ ಸಾಕಷ್ಟು ಆ, ವರದಿಗಳ ಮೂಲಕ ಬೆಳಕನ್ನ ಚೆಲ್ಲಿರ್ತಕ್ಕಂಥದ್ದು. ಹೊಸಪೇಟೆಯಲ್ಲಿ ಇವತ್ತೇನು ಸರ್ಕಾರಿ ಡಿಗ್ರಿ ಕಾಲೇಜ್ ಇದೆ, ಆ ಡಿಗ್ರಿ ಕಾಲೇಜ್ಗಾಗಿ ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಭೀಮೇಶ್ ಅವರು, ನಾನು, ಮಹೇಶ್ ಅವರು ಎಲ್ಲ ನಮ್ಮ ಆ, ಸಂಗಾತಿಗಳೆಲ್ಲರೂ ಹೋರಾಟ ಮಾಡ್ಬೇಕಾದ್ರೆ ನೇರವಾಗಿ ಬಂದು ಅವ್ರು ನಾವು ಬೆಂಬಲ ಕೊಟ್ಟೆ ಪತ್ರಕರ್ತರ ಸಂಘ ಅಂತೇಳಿ ನೇರವಾಗಿ ಭಾಷಣಗಳನ್ನ ಮಾಡಿದ್ದುಂಟು. ಅದರ ಪ್ರತಿಫಲ ಇವತ್ತು ಸರ್ಕಾರಿ ಡಿಗ್ರಿ ಕಾಲೇಜಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳು ಕೂಡ ಓದ್ಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಇಂತಹ ಅಪರೂಪದ ವ್ಯಕ್ತಿತ್ವ ಉಳ್ಳಂತಹ ಕೆ ಲಕ್ಷ್ಮಣ್ ಸರ್ ಅವರು ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಗಳು ಕೂಡ, ಎರಡನೇ ಅವಧಿಗೆ ಅವಿರೋಧವಾಗಿ ಕೂಡ ಅವರು ಆಯ್ಕೆಯಾಗಿರ್ತಕ್ಕಂಥದ್ದು. ನಮ್ಮಂತ ಮುಂಗೋಪಿ ಯುವಕರಿಗೆ ಸಾಕಷ್ಟು ತಾಳ್ಮೆಯನ್ನು ಕೂಡ ಕಲಿಸಿದ್ದಾರೆ. ಆ ತಾಳ್ಮೆ ಇವತ್ತು ಈ ಮಟ್ಟಕ್ಕೆ ನಮ್ಮ ಬರವಣಿಗೆಗಳು ಕೂಡ ಸಹಕಾರಿಯಾಗಿದೆ ಅಂತೇಳಿ ಆ, ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇವರಿಗೆ ನಿನ್ನೆ ರಾಜ್ಯ ಸರ್ಕಾರ ಮಾಧ್ಯಮ ಅಕಾಡೆಮಿಯ ಪ್ರಶಸ್ತಿಯನ್ನ ಘೋಷಿಸಿದೆ. ಅದು ವಿಜಯನಗರ ಜಿಲ್ಲೆಯಲ್ಲಿ ವ್ಯಕ್ತಿಗೆ ಮೊದಲ ಪ್ರಶಸ್ತಿ. ಮೊದಲ ಪ್ರಶಸ್ತಿ ಒಂದು ನಮ್ಮಲ್ಲಿ ಪತ್ರಿಕೆಗೆ ಬಂದಿದೆ, ಹೊಸಪೇಟೆ ಟೈಮ್ಸ್ಗೆ. ಎರಡನೇದು ಅಂತ ಹೇಳಿದ್ರೆ ವ್ಯಕ್ತಿಗೆ ಬಂದಿರತಕ್ಕಂಥದ್ದು ಮೊದಲನೇ ಪ್ರಶಸ್ತಿ. ಎಲೆಮರೆಕಾಯಿ ಅಂತಿದ್ದಂತಹ ಲಕ್ಷ್ಮಣ್ ಸರ್ ಅವರನ್ನ ಗುರುತಿಸಿ ರಾಜ್ಯ ಸರ್ಕಾರ ಇವತ್ತು ಪ್ರಶಸ್ತಿಯನ್ನ ನೀಡಿದೆ. ಅವರಿಗೆ ನಮ್ಮ ಸಂಘ, ಅದರ ಜೊತೆಗೆ ವೇದಿಕೆಯಲ್ಲಿರ್ತಕ್ಕಂತಹ ಗಣ್ಯರು, ಎಲ್ಲಾ ಪ್ರಗತಿಪರರು, ಚಿಂತಕರು ಎಲ್ಲರೂ ಸೇರಿ ಗೌರವಿಸಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಬನ್ನಿ, ಬಾ ಸಂಜು, ಬರ್ರಿ, ಭೀಮೇಶ್ ಬರ್ರಿ, ಎಲ್ಲರೂ ಬರ್ರಿ ಸರ್, ಬನ್ನಿ ಸರ್, ಬನ್ನಿ ಸರ್, ಬಾಲಕೃಷ್ಣ ಸರ್ ಬನ್ನಿ ಸರ್, ಬನ್ನಿ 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 ಪ್ಲೀಸ್.
ಸರ್, ನೀವು ಕೆಳಗೆ ಸ್ವಲ್ಪ ಕೆಳಗಿರ್ಬೇಕು, ಹಂಗಾದ್ರೆ ನಾವು
ಅವರೆಲ್ಲ ಸ್ನೇಹಿತರು ಬಂದಿದ್ದಾರೆ, ಹಾಡುಗಾರರು, ಕಲಾವಿದರು, ಎಸ್ ಎಸ್ ಚಂದ್ರಶೇಖರ್ ಸರ್ ಬಂದಿದ್ದಾರೆ.
ಕೃಷ್ಣ ಸರ್ ಬರ್ರಿ.
ಬನ್ನಿ ಸರ್, ಕೃಷ್ಣ ಸರ್ ಬನ್ನಿ.
ಬರ್ರಿ.
ಧನ್ಯವಾದಗಳು ಸರ್.
ವಾತಾವರಣದಲ್ಲಿ ನಾನು ಕೂಡ ಒಂದು ಸ್ಲಮ್ ಏರಿಯಾದಲ್ಲಿ ಹುಟ್ಟಿದಂಥವ್ರು. ಆ ನಮ್ಮ ಅಲ್ಲಿ ಇರೋಂಥದ್ದು ನಾವೆಲ್ಲರೂ ಅಲ್ಲೇ ಯಾರಿಗೆ ಮಾಡಿದ್ರೆ ಅವ್ರ ಮನೆಗೆ ಕೊಡ್ತಾರೆ, ನನ್ನ ಮನೆಯಲ್ಲಿ ಹಬ್ಬ ಹರಿದಿನ ಮಾಡಿದ್ರೆ ನಮ್ಮ ಮನೆಯಲ್ಲಿ ಅವ್ರ ಮನೆಗೆ ಹೋಗುತ್ತೆ, ಅವ್ರ ಮನೆಗೆ ಬರುತ್ತೆ. ಇಂತಹ ವಾತಾವರಣ ನಾವು ಇಂಥ ಸಂದರ್ಭದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ, ಇತ್ತೀಚಿನ ದಿನಗಳಲ್ಲಿ, ಇವತ್ತು ಕಾಲಮಾನಗಳಲ್ಲಿ ಇವತ್ತು ನಾವು ಜಾತಿಯ ಆ, ಹೆಸರಿನಲ್ಲಿ ಮತ್ತೆ ಇನ್ನೊಂದು ಇನ್ನೊಂದರ ಹೆಸರಿನಲ್ಲಿ ಕೂಡ ನಾವು ನಾವು ಇವತ್ತು ಬೇರೆ ಒಂದು ಕಲುಷಿತ ವಾತಾವರಣವನ್ನು ಸೃಷ್ಟಿ ಮಾಡೋದಕ್ಕೆ ಮುಂದಾಗ್ತಿರೋದನ್ನ ನಾವು ಸಹಿಸ್ಕೊಂಡಿರೋದು ಅದು ಅಷ್ಟು ಸರಿಯಲ್ಲ. ಹಾಗಾಗಿ ಅದಕ್ಕೆ ಧ್ವನಿ ವಿರುದ್ಧನೇ ಇವತ್ತು ರಾಜ್ಯಾದ್ಯಂತ ಇವತ್ತೇನು ಸೌಹಾರ್ದ ಭಾರತ ಒಂದು ಪುಸ್ತಕವನ್ನ ನಮ್ಮ ಬರಗೂರು ರಾಮಚಂದ್ರ ಸರ್ ಅವರು ಹೊರತಂದಿದ್ದಾರೆ ಅಂದ್ರೆ ಅದು ಇವತ್ತು ಅಗತ್ಯತೆ ಇದೆ. ಅದು ನಾವು ಕೂಡ ಆ ಮನಸ್ಸಿನ ಆ ಮನಸ್ಸಿನಂತೆ ಇರುವಂತವ್ರು ಕೂಡ ಇಲ್ಲಿ ಸಪೋರ್ಟ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ಸದಾ ಅವ್ರ ಜೊತೆಗೆ ಇರ್ತಾ ಇದ್ವಿ. ಆ ಕಾರಣಕ್ಕಾಗಿ ಮತ್ತೆ ಇನ್ನೊಂದು ಈ ಸಂದರ್ಭದಲ್ಲಿ ನನಗೆ ನಿನ್ನೆ ತಾನೇ ಘೋಷಣೆ ಆಗಿರುವಂತದ್ದು ಇವತ್ತು ಅಕಾಡೆಮಿ ಪ್ರಶಸ್ತಿನ ನಾನು ನಿರೀಕ್ಷೆನೆ ಮಾಡಿಲ್ಲ, ನನಗೆ ಗೊತ್ತೇನೇ ಇಲ್ಲ, ಅರ್ಜಿನೂ ಹಾಕಿಲ್ಲ. ಬಟ್ ಹಿಂದೆ ನನಗೆ ಕೇಳಿದ್ರು ನಮ್ಮ ಇಲ್ಲೇ ಈ ಭಾಗದಲ್ಲಿ ಮತ್ತು ಒಂದು ಒಂದು ಸಂದರ್ಭದಲ್ಲಿ ಮಾತಾಡಿದೆ ನಾನು. ಬಹುಶಃ ನಮಗೆಲ್ಲ ಈ ಒಂದು ಉತ್ತರ ಕರ್ನಾಟಕ, ನಮ್ಮ ಹೈದರಾಬಾದ್ ಕರ್ನಾಟಕ ಆಗಲಿ ಮತ್ತೆ ಈ ಕಡೆ ಭಾಗದಲ್ಲಿ ನಮ್ಗೆ ಯಾವ ಪ್ರಶಸ್ತಿಗಳು ಸಿಗೋದಿಲ್ಲ. ಅಲ್ಲೇ ಇದೆ ಬೆಂಗಳೂರು ಈ ತರದೆಲ್ಲ ಅಲ್ಲಿಗೆ ಸೀಮಿತ ಆಗಿದವು. ಎಲೆ ಮರೆ ಕಾಯಕ ದುಡಿತಿದಾರೆ ಇದಾರೆ ಅನ್ನೋ ಒಂದು ಭಾಷಣ ಕೂಡ ನಾನು ಒಂದು ಸಮಾರಂಭದಲ್ಲಿ ಮಾತಾಡಿದ್ದೆ. ಮತ್ತೆ ಅದರಂತೆ ನಮ್ಮ ಈ ಭಾಗದಲ್ಲಿ ಅಕಾಡೆಮಿ ಸದಸ್ಯರಾಗಿ ನಿಂಗಪ್ಪಂಜವರು ಅಂತೇಳಿ ಆಯ್ಕೆ ಆಗಿದ್ದಾರೆ ಅಕಾಡೆಮಿಗೆ. ಅವರು ಅವರು ಇವತ್ತು ನನ್ನ ಐಡೆಂಟಿಫೈ ಮಾಡಿದ್ದಾರೆ. ಮತ್ತೆ ಎಲೆಮರೆ ಕಾಯಾಗಿ ನಮ್ಮವರು ನನಗೆ ಗೊತ್ತಿಲ್ಲದೇನೆ ಅವ್ರು ಇದನ್ನು ಪ್ರಶಸ್ತಿ ಇದು ಮಾಡಿರ್ಬೋದು ಅಂತ ಅನ್ಸುತ್ತೆ. ಬಟ್ ಎಂದೂ ಕೂಡ ಯಾರು ಗೊತ್ತಾಗಿಲ್ಲ. ನಿನ್ನೆ ಕೂಡ ಪ್ರಶಸ್ತಿ ಬಂದ್ರು ಕೂಡ ಅವರೇ ಮೆಸೇಜ್ ಆಗಿ ಏನ್ರಿ ನಿಮಗೆ ಪ್ರಶಸ್ತಿ ಬಂದಿದೆ ಅಂತ ಹೇಳಕ್ ನಾವೇ ಫೋನ್ ಮಾಡ್ಬೇಕಾ ಅನ್ನೋಂತ ಮಾತು ಹೇಳಿದ್ರು. ಹಾಗಾಗಿ.
ಧನ್ಯವಾದಗಳು. ಈ ಕಾರ್ಯಕ್ರಮದ.
ಸಂಕಲ್ಪ ಇರೋದು ಒಬ್ಬನೇ. ನಾವೆಲ್ಲರೂ ಒಂದೇ ತಂದೆ ತಾಯಿ ಮಕ್ಕಳು, ನಮ್ಮ ಎಲ್ಲರ ರಕ್ತ ಒಂದೇ. ಆ ಯಾರಿಗೇನು ಕರೆದಿಲ್ಲ, ಬೇರೆ ಇಲ್ಲ, ಇಲ್ಲ. ಇವತ್ತು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಮತ್ತೆ ನಾವು ದಾರಿ ಬೇರೆ ಬೇರೆ ಇರ್ಬೋದು ಇರ್ಬೋದು, ಬಟ್ ಪ್ರತಿಯೊಂದು ಧರ್ಮ ಐತಲ್ಲ, ಒಂದು ಮಾನವರಾಗ್ಬೇಕಂತೇಳಿ ಪ್ರತಿಯೊಬ್ಬರು ನಮ್ಮ ನಡುವೆ ಬಂದಿರುವ ನಮ್ಮ ಬೈಬಲ್ನಲ್ಲಿ ಇರ್ಬೋದು, ಭಗವದ್ಗೀತಾನಲ್ಲಿ ಇರ್ಬೋದು, ಕುರಾನ್ನಲ್ಲಿ ಇರ್ಬೋದು, ಹೇಳುವುದು ಅದೇ, ನಾವೆಲ್ಲರೂ ಒಂದು ಮಾನವರಾಗ್ಬೇಕಂತೇಳಿ. ಬಟ್ ಇವತ್ತಿನ ದಿನಗಳಲ್ಲಿ ಏನಾಗಿದೆ, ಇವು ಸೂಫಿ ಕೆಲವು ನಮ್ಮ ಸೂಫಿ ಸಂತರು ಇರ್ಬೋದು, ನಮ್ಮ ಗುರುಗಳು ಇರ್ಬೋದು, ಏನ್ ಮಾಡ್ತಾರ ಸರಿಯಾಗಿ ಅದು ಏನು ಹೇಳಿ ಅದರ ಬಗ್ಗೆ ಮಕ್ಕಳಲ್ಲಿ ಅದರ ಬಗ್ಗೆ ಜಾಗೃತಿ ಇಲ್ಲ.
ಇವತ್ತಿನ ದಿನಗಳಲ್ಲಿ ನಾವು ನಮ್ಮ ಮಕ್ಕಳಿಗೆ ನಮ್ಮ ಬೈಬಲ್ನಲ್ಲಿ, ಕುರಾನ್ನಲ್ಲಿ, ಭಗವದ್ಗೀತಾದಲ್ಲಿ ಏನ್ ಹೇಳಿದಾರ ಆ ಒಂದು ನಾವು ಏನು ಕಮ್ಮಿ ಮಾಡಿಬಿಡ್ತೀವಿ, ಅದರ ಪ್ರಜ್ಞೆನೇ ನಾವು ಕಮ್ಮಿ ಮಾಡಿಬಿಡ್ತೀವಿ. ಹಾಗಾಗಿ ಇವತ್ತು ಮಕ್ಕಳು ಐತಲ್ಲ, ಅದ್ರ ಬಗ್ಗೆ ಅದಕ್ಕೆ ಗೊತ್ತಾಗ್ತಾ ಇಲ್ಲ. ಅದು ನಮ್ಮ ಎಲ್ಲರದ್ದು ಜವಾಬ್ದಾರಿ ಇದೆ. ಮತ್ತೆ ಇವತ್ತಿನ ದಿನಗಳಲ್ಲಿ ಇದು ಕೇವಲ ನಾವು ಹೇಳದೆ ಆಗಿಲ್ಲ, ನಮ್ಮ ವೀರಭದ್ರಪ್ಪ ಸರ್ ಹೇಳ್ದಂಗು ನಾವೆಲ್ಲರೂ ಏನೈತಲ್ಲ ಸೌಹಾರ್ದತೆ ಭಾರತಕ್ಕೋಸ್ಕರ ಎಲ್ಲಾರು ನಾವು ಎದ್ದಿರಬೇಕು. ಇದ್ರ ಬಗ್ಗೆ ನಾವು ಧ್ವನಿ ಕೂಗಿಸ್ಬೇಕು. ಆ ಹೋಬಳಿ ಮಟ್ಟದಲ್ಲಿ ಇರ್ಲಿ.
ಈಗ ಮಾಸ್ಟರ್ ಹೇಳಿದಂತ ಒಂದು ನಮ್ಮ ತಪ್ಪನ್ನ ಈ ತಕ್ಷಣವೇ ತಿದ್ಕೊಳ್ಳಿಕ್ಕೆ ಈ ಒಂದು ಆ, ಅವಕಾಶ ಮಾಡಿಕೊಟ್ಟಂತ ಅರುಣ್ ಅವರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ.
ನೋಡ್ತಾ ಬಂದಂತವರವರು. ನನಗೆ ಇವತ್ತು ಗುಬ್ಬಿ ವೀರಣ್ಣ ಪ್ರಶಸ್ತಿ ಬರ್ಬೇಕಾದ್ರೆ ಸರ್ ಕಾರಣ, ಬೇರೆ ಯಾರು ಇಲ್ಲ. ಅವ್ರು ಎಷ್ಟು ಹೋರಾಟಗಳು ನನಗೆ ಗೊತ್ತು. ಅವರ ಕಮಿಟಿ ಅವರೆಲ್ಲ ನನಗೆ ಸ್ವಲ್ಪ ಸ್ವಲ್ಪ ಗೊತ್ತಿದ್ದವರಿದ್ರು. ಹೀಗಾಗಿ ಅವ್ರು ಏನು ನಿಮ್ಮ ಬಗ್ಗೆ ಎಷ್ಟು ಅಭಿಮಾನದಿಂದ ಮಾತಾಡಿದ್ರು ಅಂತ ಹೇಳಿ ನನಗೆ ಹೃದಯ ತುಂಬಿ ಬಂದ್ಬಿಡ್ತಾವ್ರ ಹೆಸರು ಹೇಳಿದ್ರೆ ಸಾಕು. ಉಮಾ ಮಹೇಶ್ ಹೇಳಿದ್ರು, ಇಲ್ಲ ಸರ್ ಬರ್ತಾ ಇದ್ದಾರಮ್ಮ ಅಂತ ಹೇಳಿ ಅವ್ರು ಕಳಿಸಿದ್ರು. ನನಗೆ ಬಹಳ ಖುಷಿ ಆಯ್ತು. ಇವತ್ತು ಬೇರೆ ಎಲ್ಲಿ ಹೋಗ್ಬೇಕಾಯ್ತು ಗೊತ್ತಿರ್ಲಿಲ್ಲ ನನಗೆ. ಇಲ್ಲಿ ಮುಗಿಸ್ಕೊಂಡೆ ಹೋಗೋಣ ಅಂತ ಹೇಳಿ ಬಂದೆ. ಸರ್ ನೋಡಿ ತುಂಬಾ ಖುಷಿ ಆಯ್ತು. ನೋಡಿ ಅವ್ರು ಇಲ್ಲಿದ್ದಾಗ ಎಲ್ಲ ನೋಡ್ತಾ ಇದ್ರು. ಅವರು ನೋಡುವಂತ ಒಂದು ಸುಯೋಗ ಸಿಕ್ತು ನನಗೆ. ಈ ರಾಮಚಂದ್ರಪ್ಪರ ಬಗ್ಗೆ ಕೂಡ ನಾನು ಋಣಿಯಾಗಿದ್ದೇನೆ. ನನಗೆ ವಾಲ್ಮೀಕಿ ಪ್ರಶಸ್ತಿ ಬಂದಾಗ ಒಬ್ಬ ಮಹಿಳೆ ಇದ್ದಾಳೆ, ಕಮ್ ಕಮಿಟಿ ಕಟ್ಕೊಂಡು ಒಂದು ತಂಡ ಕಟ್ಕೊಂಡು ನಾಟಕ ರಾಜಾಂಗದ ನಾಟಕ ಮಾಡ್ತಿದ್ದಾರೆ ಅಂತ ಅವರು ನನ್ನ ಪರವಹಿಸಿ ಅವಾಗ ವಾಲ್ಮೀಕಿ ಪ್ರಶಸ್ತಿ ಮಾಡಿದ್ರೆ ಅವರು ನನಗೆ ಸಿಗ್ತಿರ್ಲಿಲ್ಲ. ಅದು ಯಾರು ಗುರುತಿಸ್ಬೇಕು? ಲಕ್ಷ್ಮಣ ಹೇಳ್ತಾರಲ್ಲ, ನಾವೆಲ್ಲ ಉತ್ತರ ಕರ್ನಾಟಕದವರು, ನಮ್ಮ ಬಗ್ಗೆ ಮಾತಾಡೋದ್ರಿಂದ ಇದಾರೆ ಅಂತ ಹೇಳಿದ್ರೆ ನಾವು ಪ್ರಶಸ್ತಿ ತಗೊಳ್ಳಿಕ್ಕೆ ಸಾಧ್ಯ ಇದೆ. ಹೀಗಾಗಿ ನಾನು ಅವ್ರಿಗೂ ಕೂಡ ಧನ್ಯವಾದ ಹೇಳ್ತೀನಿ. ಬರಗೂರು ರಾಮಚಂದ್ರ ಕೂಡ, ಯಾಕೆಂದ್ರೆ ಆ ವಾಲ್ಮೀಕಿ ಪ್ರಶಸ್ತಿ ಈ ಒಂದು ಆ ನನಗೆ ಗುಬ್ಬಿ ವೀರಣ್ಣ ಪ್ರಶಸ್ತಿ ಐದೈದು ಲಕ್ಷ ರೂಪಾಯಿ ಒಂದು ಪ್ರಶಸ್ತಿ ಕೊಟ್ಟರು ಅಂತ ನಮ್ಮ ಬದುಕು ಇವತ್ತಿಗೆ ನಿಂತ್ಕೊಂಡು ಓಡಾಡ್ಲಿಕ್ಕೆ, ನಿಮ್ಮಂತವ್ರನ್ನ ಭೇಟಿ ಆಗ್ಲಿಕ್ಕೆ, ನಿಮ್ಮಂತವ್ರ ಜೊತೆಗೆ ಕಾಲ ಕಳೆಯಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದೆ. ಈ ಪ್ರಶಸ್ತಿ ಬರ್ತಿದ್ರೆ ನಾವ್ ಎಲ್ಲಿರ್ತಿದ್ರೋ ಗೊತ್ತಿಲ್ಲ, ನಮ್ಮನ್ನ ಯಾರು ಗುರುತಿಸ್ತಿರ್ಲಿಲ್ಲ. ಈ ಪ್ರಶಸ್ತಿಗಳು ಗುರುತಿಸಿದ ಸರ್ಕಾರಕ್ಕೂ ನನ್ನ ಕಮಿಟಿಯವ್ರಿಗೂ ಸರ್ಗೂ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ಇಲ್ಲಿ ಕರೆದ್ರೆ ಸಮಾನತೆ ಅನ್ನೋದು ನಾವು ಸಮಾನತೆ ಬದುಕ್ತಾ ಬಂದಿದ್ದು. ಈ ಕಲಾವಿದರಲ್ಲಿ ಯಾವುದೇ ಜಾತ್ಯತೀತವಾದಂತ ನಮ್ಮ ಕಲೆ, ಎಲ್ಲ ಕಲಾವಿದರು ಎಲ್ಲ ಜಾತಿಯವರು ನಮ್ಮಲ್ಲಿ ಇರ್ತೀವಿ. ಹೀಗಾಗಿ ನನ್ನ ಇಲ್ಲಿ ಪತ್ರಕರ್ತರ ಸಂಘದಿಂದ ಇಲ್ಲಿಗೆ ಲಕ್ಷ್ಮಣ ಬಹಳ ಚಿಕ್ಕವರು, ನಮ್ಮೂರ ಹತ್ರ ಹಳ್ಳಿಯವರು, ಹಳ್ಳಿಯಿಂದ ಬಂದು ಸಾಧನೆ ಮಾಡಿದ್ರು ಕೂಡ ದೊಡ್ಡದು. ಇವತ್ತೇ ನನ್ನ ಕರೆದು ಒಂದಿಷ್ಟು ಗೌರವಿಸೋದಕ್ಕೆ ತಮಗೆಲ್ಲರಿಗೂ ಮತ್ತೆ ಸೇರಿದಂತ ಎಲ್ಲ ಬಂಧುಗಳು ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು.
ಸೌಹಾರ್ದ ಭಾರತ ಕೃತಿಯನ್ನ ಉದ್ಘಾಟನೆ ಮಾಡಿ ಈ ಭಾಗದ ನಮ್ಮೆಲ್ಲರ ಒಂದು ಕನ್ನಡದ ಕಂದ ಅಂದ್ರೆ ಕುವೆಂಪು ವೀರಭದ್ರಪ್ಪ ಅವರು, ಅವರಿಗೆ ನಾನು ಹಾರ್ದಿಕವಾದ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಯಾಕಂದ್ರೆ ಇವತ್ತು ಈ ದೇಶದಲ್ಲಿ ಏನಾಗ್ತಿದೆ ಎಂಬುದು ಎಲ್ಲರಿಗೂ ಗೊತ್ತಿದೆ. ಕಳೆದ ಹತ್ತು ಹದಿನೈದು ವರ್ಷದಲ್ಲಿ ಈ ಹಿಂದೂ ಮುಸ್ಲಿಂ ಎಂಬುದು ಜಾಸ್ತಿ ಆಗಿದೆ. ಹಾಗಾಗಿ ಇವತ್ತಿನ ಈ ಬೆಳವಣಿಗೆಗೆ ಸೌಹಾರ್ಧ ಭಾರತ ಎಂಬ ಕೃತಿ ನಮಗೆಲ್ಲ ದಾರಿದೀಪ ಆಗಿದೆ. ಯಾಕಂದ್ರೆ ಇವತ್ತು ನಾವು ಬೇರೆ ಬೇರೆ ದೇಶಗಳನ್ನು ನೋಡ್ತೀವಿ. ಇವತ್ತು ಪಾಕಿಸ್ತಾನದಲ್ಲಿ ಕೂಡ ಹಿಂದೂ ಮುಸ್ಲಿಂ ಇಲ್ಲ, ಸುನ್ನಿ ಶಿಯಾ ನಡುವೆ ಜಗಳಗಳಾಗಿ ಅಲ್ಲಲ್ಲಿ ಬಾಂಬ್ಗಳು ಆಗೋದು ಇವೆಲ್ಲವನ್ನ ನಾವು ನೋಡ್ತಾ ಇದ್ದೇವೆ. ಇವತ್ತು ಶ್ರೀಲಂಕಾದಲ್ಲಿ ಕೂಡ ನೋಡ್ಬೋದು. ಇತ್ತೀಚೆಗೆ ಭಾರತದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಜಾಸ್ತಿ ಆಗಿರೋದ್ರಿಂದ ಜನರ ದಿಕ್ಕನ್ನ ಬೇರೆ ಕಡೆ ಮಾಡಿ ಇವ ರಾಜಕೀಯ ಪಕ್ಷಗಳು ಇವತ್ತು ಬೆಲೆಗಳ ಏರಿಕೆ ಕೂಡ ಇರ್ಬೋದು. ಇವತ್ತು ಆರ್ಥಿಕ ಪರಿಸ್ಥಿತಿ ಪ್ರತಿಯೊಬ್ಬರ ಜೀವನಾಂಶ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅಂದ್ರೆ ಇದನ್ನೆಲ್ಲ ದಾರಿ ತಪ್ಪಿಸುವಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಹಾಗಾಗಿ ಯಾವುದೇ ಒಂದು ದೇಶದಲ್ಲಿ ಒಂದು ದ್ವೇಷದ ಬಾ ಭಾಷಣವನ್ನ ಬಿತ್ತುವಂತದ್ದು ಮತ್ತು ಏನು ಜಾತಿ ಜಾತಿಗಳ ಮಧ್ಯೆ ಏನು ಬೆಂಕಿ ಹಚ್ಚುವಂತ ಕೆಲಸ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಒಂದು ಸೌಹಾರ್ದಯುತವಾಗಿ ಭಾರತವನ್ನ ಕಟ್ಟುವಂತ ಕೆಲಸಕ್ಕೆ ಇವತ್ತು ಅನೇಕ ಲೇಖಕರು ಕೈ ಹಾಕಿದ್ದಾರೆ. ಹಾಗಾಗಿ ಅವರಿಗೆ ನಾವೆಲ್ಲರೂ ಒಗ್ಗಟ್ಟಾಗಿ ಅವರಿಗೆ ಸಹಕಾರ ಮಾಡಿ ಅವರ ಪುಸ್ತಕಗಳನ್ನ ಮನೆ ಮನೆಗಳಲ್ಲಿ ಇವತ್ತು ತಲುಪಿಸುವ ಮೂಲಕ ಸೌಹಾರ್ದವಾಗಿ ಎಲ್ಲರೂ ಬಾಳ್ಬೇಕು, ಹಿಂದೂ ಮುಸ್ಲಿಂ ಎಲ್ಲರೂ ಅಣ್ಣ ತಮ್ಮಗಳಾಗಿರ್ಬೇಕು ಅನ್ನುವ ಮೂಲಕ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಆ ಕಳೆದ ನಲವತ್ತು ವರ್ಷಗಳಿಂದ ಈ ಸಂಘಟನೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಕಳೆದ ನಲವತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ. ವಿದ್ಯಾರ್ಥಿ ದಶೆಯಿಂದಲೇ ಸಂಘಟನೆಯಲ್ಲಿ ಬಂದಂತ ನಾವೆಲ್ಲರೂ ಕೂಡ. ಅವತ್ತು ನಾವು ಯಾರು ಕೂಡ ಈ ಸೌಹಾರ್ದತೆ ಬಗ್ಗೆ ಎಂದು ಕೂಡ ಮಾತಾಡ್ತಾ ಇರಲಿಲ್ಲ. ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳ ಸಮಸ್ಯೆಗಳ ಬಗ್ಗೆ ಮಾತಾಡ್ತಿದ್ವಿ, ಯುವಜನರು ಯುವಜನರ ಸಮಸ್ಯೆಗಳ ಬಗ್ಗೆ ಮಾತಾಡ್ತಿದ್ವಿ, ರೈತರು ರೈತರ ಸಮಸ್ಯೆಗಳ ಬಗ್ಗೆ ಮಾತಾಡ್ತಿದ್ವಿ, ದಲಿತರು ದಲಿತರ ಬಗ್ಗೆ ಸಮಸ್ಯೆಗಳ ಬಗ್ಗೆ ಮಾತಾಡ್ತಿದ್ವಿ. ಆದರೆ ನಾವು ಎಂದು ಕೂಡ ಸೌಹಾರ್ದತೆಯ ಬಗ್ಗೆ ಮಾತಾಡ್ತಾ ಇರಲಿಲ್ಲ. ಸೌಹಾರ್ದತೆಗೆ ಅಂತ ಧಕ್ಕೆ ಕೂಡ ಬಂದಿರಲಿಲ್ಲ. ಇವತ್ತು ಯಾಕೆ ನಾವು ಒಂದೇನು ಭಾರತ ಸೌಹಾರ್ದತೆಯಲ್ಲಿ ಬದುಕಬೇಕು, ಸೌಹಾರ್ದತೆಯ ವಾತಾವರಣದಲ್ಲಿ ನಾವೆಲ್ಲ ಇರಬೇಕು, ಆ ದಿಕ್ಕಿನ ಹತ್ರ ನಾವು ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋಂಥ ಯಾಕೆ ಪ್ರಶ್ನೆಗಳ ಎದ್ದು ಬರ್ತಾ ಇದೆ ಅಂದ್ರೆ ಅಂತ ಒಂದು ಅಪಾಯ ಇವತ್ತು ನಮ್ಮ ದೇಶದ ಸೌಹಾರ್ದತೆಗೆ ಬಂದಿದೆ ಅನ್ನೋಂಥ ಕಾರಣಕ್ಕೋಸ್ಕರ ನಾವೆಲ್ಲರೂ ಕೂಡ ಮಾತಾಡ್ಬೇಕಾಗಿದೆ. ಅದಕ್ಕೊಂದು ಅಪಾಯ ಬಂದಿದೆ. ಅದು ಯಾಕೆ ಈ ಅಪಾಯವನ್ನು ಬಂದಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಈಗೆಲ್ಲರೂ ನಾವೆಲ್ಲರೂ ಕೂಡ ಮಾತಾಡ್ತಿದ್ವಿ, ಸೌಹಾರ್ದತೆ ಎಷ್ಟು ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆ ಮಾತಾಡ್ತೀವಿ. ಅಂದ್ರೆ ಈ ಸೌಹಾರ್ದತೆಯನ್ನ ಕೆಡಿಸೋರು ಯಾರು ಅಂತ, ಈ ಸೌಹಾರ್ದತೆಗೆ ಧಕ್ಕೆ ತಂದವರು ಯಾರು ಅಂತ, ಈ ಸೌಹಾರ್ದತೆಗೆ ಹಿಂದಿರುವಂತ ಯಾವ ಶಕ್ತಿಗಳು ಅದೇ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡಾಗ ಈ ದೇಶಕ್ಕೆ ಮತ್ತೆ ಸೌಹಾರ್ದತೆಯ ವಾತಾವರಣ ಮತ್ತೆ ಬರುತ್ತೆ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಂದ್ರೆ ಈ ದೇಶದಲ್ಲಿ ಸೌಹಾರ್ದತೆನೇ ಇರಲಿಲ್ಲ ಅಂದ್ರೆ ನಾವು ಯಾರು ಕೂಡ ಇಲ್ಲಿ ಕೂತ್ಕೊಂಡು ಯಾರು ಕೂಡ ಮಾತಾಡ್ತಿಲ್ಲ. ಧರ್ಮದ ಹೆಸರಿನಲ್ಲಿ, ಜಾತಿ ಹೆಸರಿನಲ್ಲಿ, ಭಾಷೆ ಹೆಸರಿನಲ್ಲಿ ಕಚ್ಚಾಡಿ ಈಗಾಗಲೇ ಎಷ್ಟೋ ಕೋಟಿ ಜನ ಸರ್ವನಾಶ ಆಗಬೇಕಾಗಿತ್ತು. ಆದ್ರೆ ಈ ದೇಶದಲ್ಲಿ ಇನ್ನೂ ಸೌಹಾರ್ದತೆ ಇದೆ, ಬದುಕಿದೆ, ಕೂಡಿ ಬಾಳ್ಬೇಕು ಅನ್ನುವಂಥ ಒಂದು ಆಶಯ ಇದೆ. ಅದು ಕೆಲವೇ ಕೆಲವು ಜನ ಈ ದೇಶದ ಸೌಹಾರ್ದತೆಯನ್ನು ಕೆಡಿಸೋದ್ರ ಮುಖಾಂತರ ಆಳು ವರ್ಗದ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ಅರ್ಥ ಮಾಡ್ತೀವಿ. ಯಾಕೆ ಈ ಸೌಹಾರ್ದತೆ, ಈ ಅಪಾಯವನ್ನು ನಾವು ತಂದಿದ್ದೀವಿ ಅಂತ ನೋಡಿ. ಇವತ್ತು ನಮಗೆಲ್ಲೇನು ಯಾವುದು ಕಾಣ್ತಾ ಇಲ್ಲ. ಹಿಂದೂ ಮುಸ್ಲಿಮು ಹೌದಾ? ದ್ವೇಷದ ವಾತಾವರಣನ ನೋಡ್ತಾ ಇದ್ದೀವಿ, ದ್ವೇಷದ ಭಾಷಣಗಳನ್ನ ಕೇಳ್ತಾ ಇದ್ದೀವಿ, ಜಾತಿ ಜಾತಿ ಜಗಳಗಳನ್ನ ನೋಡ್ತಾ ಇದ್ದೀವಿ, ಜಾತಿ ಹೆಸರಿನಲ್ಲಿ ಕೊಲೆಗಳಾಗ್ತಿರೋದು ನೋಡ್ತಾ ಇದ್ದೀವಿ, ಜಾತಿ ಹೆಸರಿನಲ್ಲಿ ಮಹಿಳೆಯರ ಮೇಲೆ ಬ ದೌರ್ಜನ್ಯ ಆಗೋದು ನೋಡ್ತಾ ಇದ್ದೀವಿ, ಇದೆಲ್ಲವೂ ಕೂಡ ನೋಡ್ತಾ ಇದ್ದೀವಿ. ಅಂದ್ರೆ ಈ ವಾತಾವರಣ ಏನಿದೆಯಲ್ಲ, ಈ ಸೌಹಾರ್ದತೆ ಕೆಡಿಸುವಂತ ಈ ವಾತಾವರಣ ಇದೆ, ಇದರ ಹಿಂದೆ ಬಹಳ ಮುಖ್ಯವಾದಂತಹ ಒಂದು ಉದ್ದೇಶ ಇದೆ. ಏನು ಅಂತಂತಂದ್ರೆ, ಈ ದೇಶ ಇವತ್ತು, ಈ ದೇಶದ ಇಡೀ ಒಟ್ಟು ಆಡಳಿತ, ಈ ದೇಶದ ಇಡೀ ಆರ್ಥಿಕ ವ್ಯವಸ್ಥೆ ಏನಿದೆ ಇವತ್ತು ದಿವಾಳಿ ಆಗ್ತಾ ಇದೆ, ಈ ದೇಶ ಲೂಟಿ ಆಗ್ತಾ ಇದೆ, ಈ ದೇಶದ ಇಡೀ ಸಂಪತ್ತು ಕೆಲವೇ ಕೆಲವರು ಕೈಯಲ್ಲಿ ಹೋಗ್ತಾ ಇದೆ. ಇದು ಗೊತ್ತಾಗಬಾರ್ದು ಜನರಿಗೆ ಅನ್ನುವಂಥದ್ದಾದ್ರೆ ಈ ತರದ ಸೌಹಾರ್ದವನ್ನ ಕೆಡಿಸುವಂತ ಕೆಲಸ ಆಗ್ಬೇಕು ಅನ್ನುವಂತ ಒಂದು ಪ್ರಜ್ಞಾಪೂರ್ವಕವಾದ ಪ್ರಯತ್ನ ಈ ದೇಶದ ಆಳುವ ವರ್ಗ ಸೃಷ್ಟಿ ಮಾಡಿರೋದ್ರಿಂದ ಇವತ್ತು ಇವತ್ತಿನ ಈ ಸೌಹಾರ್ದತೆಗೆ ಧಕ್ಕೆ ಬಂದಿದೆ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಇವತ್ತು ಯಾರು ಕೂಡ ಆ ಬೆಲೆ ಏರಿಕೆ ಬಗ್ಗೆ ಹೆಚ್ಚು ಮಾತಾಡೋದಿಲ್ಲ, ನಿರುದ್ಯೋಗದ ಬಗ್ಗೆ ಜಾಸ್ತಿ ಮಾತಾಡೋದಿಲ್ಲ, ಬಡತನದ ಬಗ್ಗೆ ಮಾತಾಡೋದಿಲ್ಲ, ದಲಿತರ ಮೇಲೆ ದೌರ್ಜನ್ಯ ಆಗ್ತಿರೋದ್ರ ಬಗ್ಗೆ ಮಾತಾಡೋದಿಲ್ಲ, ಮಹಿಳೆಯರ ಮೇಲೆ ದೌರ್ಜನ್ಯ ಆಗ್ತಿರೋದ್ರ ಬಗ್ಗೆ ಮಾತಾಡೋದು. ಏ ಏನ್ ಮಾತಾಡ್ತೀಯಪ್ಪ ಅವೆಲ್ಲ, ಇದ್ರ ಬಗ್ಗೆ ಮಾತಾಡ, ಬಾಂಗ್ಲಾದೇಶ ಏನ್ ನಡೀತೈತಿ ಅದ್ರ ಬಗ್ಗೆ ಮಾತಾಡ, ಇವತ್ತು ನೋಡ ಅವನು ಯಾರೋ ಒಬ್ಬ ಮುಸ್ಲಿಂ ಈ ತರ ಮಾಡಿ ಅದ್ರ ಬಗ್ಗೆ ಮಾತಾಡು. ಅಂದ್ರೆ ಇಡೀ ವಾತಾವರಣವನ್ನ ಒಂದು ಕುಲಗೆಡಿಸುವಂತ ಕೆಲಸ ಇವತ್ತು ನೋಡ್ತಾ ಇದೆ. ಹಿಂದೆ ನಮಗೆ ಎಲ್ಲೇನು ಎಂಬತ್ತರ ಹಿಂದೆ ಆ, ನಮ್ಮ ದಲಿತ ಮಹಿಳೆಯರಿಗೆ ಆ, ತಲೆ ಮೇಲೆ ಜಗಲಿ ಕೊಟ್ಟು ಅವ್ರನ್ನ ದೇವದಾಸಿ ಮಾಡಿದ್ರು. ಇವತ್ತು ನಮ್ಮ ಹುಡುಗರಿಗೆ ಕೊರಳಗೆ ಮಾಲೆಗಳ ಹಾಕಿ, ಇವತ್ತು ಬಣ್ಣ ಬಣ್ಣದ ಬಟ್ಟೆಗಳ ಹಾಕಿ ಇವತ್ತು ಹೊಸ ಜೋಗಮ್ಮನ ಸೃಷ್ಟಿ ಮಾಡ್ತಿರೋದನ್ನ ನಾವು ನೋಡ್ತಾ ಇದ್ದೀವಿ. ಯಾಕೆ ಅಂತ ಅಂದ್ರೆ, ಯಾವ ಸಮಾಜ ಇವತ್ತು ಜಾಗೃತ ಆಗ್ತಾ ಇದೆ, ತನ್ನ ಶೋಷಣೆಗೆ ಕಾರಣಗಳು ಏನು ಅಂತಂದೇಳಿ ಗೊತ್ತು ಮಾಡ್ತಾ ಇದೆ, ಗೊತ್ತಾಗ್ತಾ ಇದೆ, ಅಂತ ಸಂದರ್ಭದಲ್ಲಿ ಇಂಥ ದೇವರುಗಳು, ಧರ್ಮಗಳು, ಆಚರಣೆಗಳು ಹೊಸ ಹೊಸದಾಗಿ ಹುಟ್ಕೊಳ್ತಾ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಆದ್ರಿಂದ ಆ, ನಾವು ಅರ್ಥ ಮಾಡ್ಕೊಳ್ಬೇಕಾಯ್ತು ಏನು ಅಂತಂದ್ರೆ, ಏನ್ ಈ ದೇಶಕ್ಕಿರುವಂಥ ಸಮಸ್ಯೆಗಳೇನು? ನಿರುದ್ಯೋಗ ಸಮಸ್ಯೆ ಇದೆ, ಬಡತನದ ಸಮಸ್ಯೆ ಇದೆ, ಹಸಿವಿನ ಸಮಸ್ಯೆ ಇದೆ, ಈ ಎಲ್ಲ ಸಮಸ್ಯೆ, ಶೈಕ್ಷಣಿಕ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಇವೆಲ್ಲ ಸಮಸ್ಯೆಗಳಿಗೆ ಕಾರಣ ಯಾರು ಅಂತ ಆ ಕಾರಣಗಳನ್ನ ಹುಡುಕಬಾರ್ದು, ಅದರ ಸತ್ಯಗಳನ್ನ ಗೊತ್ತಾಗಬಾರ್ದು ಅನ್ನೋದಕ್ಕೋಸ್ಕರ ಈ ಒಂದು ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಆ ಕಾರಣಕ್ಕೋಸ್ಕರ ಈ ದೇಶವನ್ನ ಒಂದು ಸೌಹಾರ್ದತೆ ಅಂತ ನಾವು ಕಟ್ಟೋದ್ರ ಮುಖಾಂತರ ನಮ್ಮ ಮೂಲಭೂತ ಸಮಸ್ಯೆಗಳಿಗೆ ಹಿಂದಿರುವಂತ ಆ ರಾಕ್ಷಸನ ಒಡೆದೋಡಿಸುವಂತ ಕೆಲಸ ನಮ್ಮೆಲ್ಲರದ್ದು ಆಗಬೇಕಾಗಿದೆ. ಆ ದಿಕ್ಕಿನತ್ತ ಇವತ್ತು ಸೌಹಾರ್ದ ಭಾರತವನ್ನ, ಸೌಹಾರ್ದ ಕರ್ನಾಟಕವನ್ನ ಕಟ್ಟುವಂತ ಕೆಲಸ ನಮ್ಮೆಲ್ಲರದ್ದು ಆಗ್ಬೇಕು ಅನ್ನುವಂಥ ಮಾತನ್ನು ಹೇಳಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲ ಸಂಘಟನೆಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಜಿಂದಾಬಾದ್.
ದೊಮ್ಮೆ ನಾಯಕರವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಇದೇ ಸಂದರ್ಭದಲ್ಲಿ ಟಿ ವೆಂಕೋಬ ನಾಯಕರವರು ಸಹ ಒಂದೆರಡು ಮಾತುಗಳನ್ನು ಆಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದಾರೆ.
ಸಮಯದ ಅಭಾವದಿಂದ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ, ಸೌಹಾರ್ದ ಭಾರತ ಎಂಬ ಒಂದು ಪುಸ್ತಕ ಬಿಡುಗಡೆಗೆ ನಾವು ಇಲ್ಲಿ ಭಾಗವಹಿಸೋದು ನಿಜವಾಗ್ಲೂ ಖುಷಿದಾಯಕ. ನಾನು ದೇಶ ಮತ್ತು ರಾಜ್ಯದ ಬಗ್ಗೆ ಮಾತಾಡಿದ್ರೆ ನಮ್ಮ ಓಣಿ ಬಗ್ಗೆ, ನಮ್ಮ ಕೆರೆಗಳ ಬಗ್ಗೆ ಮಾತಾಡಬೇಕಾಗಿದೆ. ಇವತ್ತು ನಾವು ಜನನ ಆಗಿರೋದು ದೌಲಮ್ಮ ಅಂತ, ಹುಸೇನಮ್ಮ ಅಂತ. ಸುಮಾರು ಹತ್ತು ಸಾವಿರ ಜನಕ್ಕೆ ಆಕೆ ಸುಲ್ಗಿತಿ ಕೆಲಸ ಮಾಡ್ತಿದ್ರು. ಆಗಿನ ಟೈಮ್ನಾಗ ಏನ್ ಕೊಡ್ತಿದ್ರಪ್ಪ ಅವ್ರಿಗೆ ಕಪ್ಪು ಕಾಣಿಕೆ ಅಂದ್ರೆ ಒಂದು ಸೇರು ಜೋಳ, ಇಲ್ಲಾಂದ್ರೆ ಹಳೆ ಸೀರೆ. ಇವತ್ತು ಕೆರೆಗಳ ಕಡಿಮೆ ಅಂದ್ರೆ ಕೂಡ ಒಂದು ಎಂಟು ಹತ್ತು ಸಾವಿರ.
ಹ್ಮ್ ಆಯ್ತು.
ಬರ್ಬೇಕಿಲ್ಲ. ಈ ದೇವತರ ಕಾಲದಲ್ಲಿ ಮೂರು ಲೋಕಕ್ಕೊಬ್ಬರೇ ನಾರದ ಮುನಿಗಳು ಪತ್ರಕರ್ತರಾಗಿದ್ರಂತೆ ಅಂತ ನಾವು ಹೇಳ್ಬೋದು. ಈಗ ನಾವು ಒಂದೊಂದು ಊರಿಗೆ ನೂರು ನೂರು ಜನ ಪತ್ರಕರ್ತರು ಉಟ್ಕೊಂಡಿದ್ವಿ. ಆಮೇಲೆ ಸೋಷಿಯಲ್ ಮೀಡಿಯಾ ಬೇರೆ, ಟಿ ವಿಯವ್ರು ಬೇರೆ, ಪ್ರಿಂಟ್ ಮೀಡಿಯಾವ್ರು ಬೇರೆ, ಆಮೇಲೆ ಕೆಲವರು ವಿಸಿಟಿಂಗ್ ಕಾರ್ಡ್ ಪತ್ರಕರ್ತರು ಬೇರೆ, ಕೆಲವರು ಬೇರೆ ಬೇರೆ ರೀತಿ ಪತ್ರಕರ್ತರುಗಳು ಉಟ್ಕೊಂಡಿದ್ದಾರೆ. ಜನರು ಕೂಡ ಒಂಥರ ಎಲ್ಲೋ ಗೊಂದಲ ಇದೆ, ನಾವು ಯಾರು ಒಪ್ಕೋಬೇಕು ಪತ್ರಕರ್ತರಂತ, ಯಾರು ಕರಿಬೇಕು, ಇದು ಏನಂತ ಕೂಡ ಜನರಲ್ಲಿ ಗೊಂದಲ ಇದೆ. ನಾವು ಕೂಡ ಇವತ್ತು ಈ ಬಳ್ಳಾರಿ ಘಟನೆಯನ್ನು ಉದಾಹರಿಸ ಉದಾಹರಣೆ ಕೊಡೋದಾದರೆ, ಈ ಕೋಮು ಸಂಘರ್ಷಗಳು ಅಥವಾ ಯಾವುದೋ ಒಂದು ಗಲಾಟೆಗಳಾದಾಗ ಅದನ್ನು ನಾವು ಜವಾಬ್ದಾರಿಯಿಂದ ವರದಿ ಮಾಡಬೇಕಾಗಿರುವಂಥ ಸಂದರ್ಭ ಕೂಡ ನಮಗಿದೆ. ಸೊ ಅವು ರಾಜಕೀಯ ಪ್ರೇರಿತ ಗಲಾಟೆಗಳಿದ್ದಾಗ ಆ ಗಲಾಟೆಗಳನ್ನು ಯಾವ ರೀತಿ ವರದಿ ಮಾಡಬೇಕು? ನಾವೇ ಹೋಗಿ ಹೋಗಿ ಒಬ್ಬೊಬ್ಬರನ್ನ ಕಾರಣ ಕೇಳಿದ್ರೆ ಅವರೊಂದು ಕಾರಣ ಹೇಳ್ತಾರೆ, ಇವರೊಂದು ಕಾರಣ ಕೇಳಿದ್ರೆ ಇವರೊಂದು ಹೇಳ್ತಾರೆ. ಇವೆರಡು ಕಾರಣಗಳ ನಡುವೆ ಒಂದು ಏನೋ ಒಂದು ಸಂಘರ್ಷ ಅಲ್ಲಿ ಏರ್ಪಡುತ್ತೆ. ಈ ಸಮಾಜದ ಒಂದು ಸೌಹಾರ್ದತೆಯನ್ನ ನಾವು ತರೋಂಥ ಕೆಲಸ ನಾವು ಮಾಧ್ಯಮದವ್ರು ಮಾಡಬೇಕಾಗಿದೆ. ಬಟ್ ಆ ನಿಟ್ಟಿನಲ್ಲಿ ನಾವು ನಮಗೂ ಕೂಡ ಪೈಪೋಟಿ ಇದೆ. ನಮ್ಮ ಮೇಲಿರೋ ಸಂಸ್ಥೆಗಳು ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮ ಕ್ಷೇತ್ರ ಇವತ್ತು ಯಾವಾಗ ಪತ್ರಿಕೋದ್ಯಮ ಆಯಿತು, ಉದ್ಯಮ ಆಗಿ ಬದಲಾಯಿತು, ನಾವು ಕೂಡ ಅವ್ರ ಅಡಿಯಾಳುಗಳಾಗಿ ಕೆಲಸ ಮಾಡ್ತಾ ಇದೀವಿ. ನಮಗೂ ಕೂಡ ಎಲ್ಲೋ ಒಂದು ಕಡೆ ಸ್ವತಂತ್ರಕ್ಕೆ ಕಷ್ಟ ಆಗ್ತಾ ಇದೆ. ಹಾಗಾಗಿ ಅವ್ರು ಎಲ್ಲೆಲ್ಲಿ ಹೋಗಿ ಹೇಳ್ತಾರೆ ಅಲ್ಲಿ ಹೋಗಿ ವರದಿ ಮಾಡಬೇಕು. ಹೋಗ್ರಪ್ಪ ಅಲ್ಲಿ ನೀವು ಹೋಗ್ರಿ, ಅಲ್ಲೊಂದು ಮುಂದಾಗ ಹೋದ್ರೆ ಎಷ್ಟು ಪರಿಣಾಮ ಬೀರ್ಬೋದು, ಸಮಾಜಕ್ಕೆ ಏನಿದಾಗ್ಬೋದು ಅಂತೇಳಿ ಅದನ್ನು ಎಷ್ಟು ಬರಿಬೇಕು ಅಷ್ಟನ್ನೇ ಇದು ಬರ್ತೀವಿ. ಆದರೆ ಈ ಕಾಲಮಾನದಲ್ಲಿ ಹಂಗಿಲ್ಲ, ನಾವು ವೈಭವೀಕರಿಸ್ಬೇಕಾಗೈತಿ. ಈ ಸಮ ಅದು ವೈಭವೀಕರಿಸಿ ಬರ್ಬೇಕು. ಅದಕ್ಕೆ ನಾನು ನಾನು ಕಾರಣ ಅಲ್ಲ, ನಮ್ಮ ಮೇಲಿರೋಂಥ ನಮ್ಮ ಕಂಪ್ನಿಗಳು ನಾವು ಓಡ್ತಾ ಇದ್ದೀವಿ. ಇದ್ರ ನಡುವೆ ನಾವು ಏನು ಮಾಡಬೇಕು, ಪತ್ರಕರ್ತರು, ನಮ್ಮ ಯುವ ಪತ್ರಕರ್ತರಾಗಿರ್ಬೋದು, ಅವರೆಲ್ಲ ಏನು ಮಾಡ್ಬೇಕಂತ ಕೂಡ ಇದು ಮಾಡಬೇಕು. ಆಮೇಲೆ ನಮ್ಮ ಇಮಾಮ್ ಸಾರ್ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಯಾವಾಗಲೂ ನಮ್ಮ ಜೊತೆಗೆ ಇರ್ತಾರೆ. ಆಮೇಲೆ ಲಾಸ್ಟ್ ನಾವು ಈ ಮೊನ್ನೆ ಕಲ್ಯಾಣ ನಿಧಿ ಅಂತೇಳಿ ನಾವು ಪ್ರಾ ಸ್ಥಾಪನೆ ಮಾಡಿದ್ವಿ. ಸ್ಥಾಪನೆ ನಮ್ಮ ಪತ್ರಕರ್ತರಿಗಾಗಿ. ಆ ಪತ್ರಕರ್ತರ ನಿಧಿಗೆ ಮೊನ್ನೆ ಎರಡು ಲಕ್ಷ ರೂಪಾಯಿ ಕಲ್ಯಾಣ ನಿಧಿಗೆ ಅವರೇ ನಾವು ಕೇಳಿಲ್ಲ, ಅವರೇ ನಮಗೆ ಕೊಡ್ತೀವಿ ಅಂತೇಳಿ.
ಮೊಟ್ಟ ಮೊದಲಾಗಿ ಒಂದು ನಾಲ್ಕು ಸಾಲು ಹೇಳ್ತೀನಿ, ಎರಡು ನಿಮಿಷ ತಗೊಳ್ತೀನಿ, ಕ್ಷಮೆ ಇರಲಿ. ರಾಮನ ಪೂಜೆಗೆ ಮಂದಿರ ಬೇಕೆ, ಅಲ್ಲನ ಸೇವೆಗೆ ಮಸೀದಿ ಏಕೆ? ರಾಮನಿಗಾಗಿ ಕಾದಳು ಶಬರಿ, ಕಾಡಿನ ಮರದಡಿ ನಿಂತಳು ನಾರಿ, ಬೋರೆ ಹಣ್ಣನ್ನು ಕೊಡಲು ಅಲ್ಲಿ ರಾಮ ರಹೀಮರು ರಾಮ ರಹೀಮರು ನಾಮ ನಾಮದಲ್ಲಿಲ್ಲವೋ, ಯೇಸು ವಾಸು ಬೇರೆ ಅಲ್ಲವೋ, ಎಲ್ಲರೂ ಒಂದು ಒಂದೇ ಅಂತಕ್ಕಂತಹ ಒಂದು ನಿಟ್ಟಿನಲ್ಲಿ ಏನು ಒಂದು.